ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಯಳಂದೂರು ತಾಲೂಕಿನ biligirirangana betta ಗ್ರಾಮ ಪಂಚಾಯಿತಿಯ ಕಚೇರಿಯಲ್ಲಿ ಶನಿವಾರ 2023 ಮತ್ತು 24ನೇ ಸಾಲಿನ 15ನೇ ಹಣಕಾಸು ಆಯೋಗ ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ತಾಲೂಕಿನ ಯಳಂದೂರು biligirirangana betta ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಶನಿವಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೇತಮ್ಮ, ನೋಡಲ್ ಅಧಿಕಾರಿ ಹಾಗೂ ನಿಲಯ ಪಾಲಕ ಬೊಮ್ಮಾಯಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿಎನ್ ಕಾವ್ಯ, ಕಾರ್ಯದರ್ಶಿ ನಟರಾಜು, ಉಪಾಧ್ಯಕ್ಷರಾದ ಕಮಲಮ್ಮ, ಸದಸ್ಯರಾದ ಮಾದಮ್ಮ, ರಂಗಮ್ಮ, ಸಾಕಮ್ಮ, ಸಿಡಿ ಮಹದೇವ್, ಬಸಮ್ಮ ಹಾಗೂ ಲೆಕ್ಕ ತಪಾಸಣಾ ತಂಡದ ಸದಸ್ಯರಾದ ಸುನಿಲ್, ರಾಜು, ಸಹನಾ, ಸುಧಾ, ಸುಮಿತ್ರಾ, ಚಿಕ್ಕತಾಯಮ್ಮ ಮತ್ತು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಬೆಟ್ಟ biligirirangana betta ಗ್ರಾಮದ ಬಸವರಾಜು ರವರ ಜಮೀನಿನಲ್ಲಿ ಕಾಫಿ ನಿರ್ಮಾಣ ಕಾಮಗಾರಿ 7,854 ರೂಪಾಯಿನ ಕೂಲಿ ಪಾವತಿ ಮಾಡಿದೆ. biligirirangana betta ಗ್ರಾಮದ ನಾಗೇಂದ್ರ ಬಿನ್ ಲಕ್ಷ್ಮಣ ರವರ ಸೊಪ್ಪು ನಿರ್ಮಾಣ ಕಾಮಗಾರಿ ಸಾಮಗ್ರಿ ಮೊತ್ತ 6,395 ರೂಪಾಯಿನ ಪಾವತಿ ಮಾಡಿದೆ. biligirirangana betta ಗ್ರಾಮದ ಎಲ್ ನಾಗೇಂದ್ರ ಲಕ್ಷ್ಮಣರವರ ಸೊಪ್ಪು ನಿರ್ಮಾಣ ಕಾಮಗಾರಿ ಆಗಿದೆ. ಮತ್ತು biligirirangana betta ಗ್ರಾಮದ ಕೆ ಸೋಮಣ್ಣರವರ ಜಮೀನಿನಲ್ಲಿ ಕಾಫಿ ತೋಟ ನಿರ್ಮಾಣ ಕಾಮಗಾರಿ 1,15,000 ಪಾವತಿ ಮಾಡಿದ್ದೀರಿ. ಮತ್ತು biligirirangana betta ಗ್ರಾಮದ ಗಾಯತ್ರಿ ಕೋಂ ರಾಜನಾಯಕ ಮನೆಯಲ್ಲಿ ಸೊಪ್ಪು ನಿರ್ಮಾಣ ಕಾಮಗಾರಿ ಮಾಡಿದ್ದೀರಿ. biligirirangana betta ಗ್ರಾಮದ ಗಾಯತ್ರಿ ಕೋಂ ರಾಜು ಮನೆಯಲ್ಲಿ ಸೊಪ್ಪು ನಿರ್ಮಾಣ ಕಾಮಗಾರಿ 2,844 ರೂಪಾಯಿನ ಕೂಲಿ ಪಾವತಿಯಾಗಿದೆ.
ಎರಡೆರಡು ಗಿಡ ಕೊಟ್ಟಿದ್ದೀವಿ,
ಒಂದೊಂದು ಕೊಟ್ಟಿದ್ದಾರೆ,
ಒಂದೊಂದು ಕೊಟ್ಟಿದ್ದಾರೆ, ಎರಡೆರಡು ಕೊಡ್ಬೇಕು ಅಂತ ಹೇಳಿದ್ರು. ಅದರಲ್ಲಿ ಯಾಕಂದ್ರೆ 4,503 ರೂಪಾಯಿ ಒಳಗಡೆ ಪೇಮೆಂಟ್ ಮಾಡ್ಬೋದು. ಈಗ ಒಂದೊಂದು ತಗೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ಏನ್ ಪೇಮೆಂಟ್ ಬರುತ್ತೆ ಮೆಟೀರಿಯಲ್ ಅಷ್ಟಕ್ಕೆ ಪೇಮೆಂಟ್ ಮಾಡ್ಬೋದು. ಈಗ ಅವರು ಬೆನಿಫಿಷಿಯರಿ ತುಂಬಾ ಇನ್ವಾಲ್ವ್ ಆಗಿ ಈಗ ನಮ್ಗೆ ಅವಶ್ಯಕತೆ ಇದೆ, ನಾವು ಜಾಸ್ತಿನೇ ಮಾಡ್ಕೋತೀವಿ ಅಂತಂದ್ರೆ ಹೆಚ್ಚುವರಿಯಾಗಿ ಬೇಕಾದ್ರೆ ಅವರ ಸಾಮರ್ಥ್ಯಕ್ಕೆ ಮೀರಿತ್ತು. ಬಟ್ ಅದಕ್ಕೆ ಪಂಚಾಯತಿಯಿಂದ 4,503 ರೂಪಾಯಿ ಇರುತ್ತೆ, ಅಷ್ಟಕ್ಕೆ ಮಾತ್ರ ಎಲಿಜಿಬಲ್ ಇರೋದು. ಅದಕ್ಕಿಂತ ಹೆಚ್ಚುವರಿ ಪೇಮೆಂಟ್ ಮಾಡೋಕ್ಕಾಗಲ್ಲ. ಅವ್ರು ಜಾಸ್ತಿ ಗಿಡ ಹಾಕೊಂಡು ಕಡಿಮೆ ಹಾಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ಕಡಿಮೆ ಪೇಮೆಂಟ್ ಮಾಡೋದಕ್ಕೆ ಅವಕಾಶ ಇದೆ.
ಎಲ್ಲ ಕಡೆ ಚೆನ್ನಾಗಿದೆ,
ಎಲ್ಲರೂ ಚೆನ್ನಾಗಿದೆ. ಕೆಲವರು ಮನೆ ಹತ್ರ ಹಾಕೊಂಡಿಲ್ಲ.
ಅಲ್ಲ, ಅವ್ರ ಕೈ ತೋಟ ಅಂತ ಮಾಡ್ಲಿ ಅಂತ ಕೊಟ್ಟವ್ರಲ್ವ ಪಂಚಾಯತ್.
ಕೈ ತೋಟ ಅಂದ್ರೆ ಕೆಲವರಿಗೆ ನಮ್ಮಲ್ಲಿರೋ ಜಾಗದ ಒತ್ತಡ ಗೊತ್ತಲ್ಲ, ಕೆಲವರು ಮನೆ ಹತ್ರ ಜಾಗನೇ ಇರಲ್ಲ.
ಅದೇನೆ ಅದೇನೆ ಕೇಳ್ತಾ ಅದೇನೆ.
ಈಗ ಅವರು ವಿಸಿಟ್ ನೋಡ್ಲಿಕ್ಕೆ ಬಂದಾಗ ನಿಮ್ಮಲ್ಲಿ ಇರೋದನ್ನ ಅದು ರಿಕವರಿ ಆಗ್ತಾರೆ ಆಮೇಲೆ.
ಅದು ಮನೆ ಹತ್ರ ಜಾಗ ಸಾಕಾಗಲ್ಲ, ಅದೇನ್ ಮಾಡ್ತಾರೆ, ಜಮೀನ್ ಹತ್ರ ಏನಾದ್ರು ಹಾಕೊಂಡು ಗಿಡ ಬೆಳೆಸ್ತಾ ಇದ್ದಾರೆ.
ಅಲ್ಲ, ಕೈ ತೋಟ ಅಂತ ಕೊಟ್ಟದ್ದು ಮನೆ ಹಿಂದ್ಗಡೆ
ಒಟ್ಟಲ್ಲಿ ಗಿಡಕ್ಕೆ ಏನು ತೊಂದರೆ ಇಲ್ಲ, ಎಲ್ಲರ ಹತ್ರ ಗಿಡ ಇದೆ. ಅದೇ ಜಾಗ ಇದ್ದ ಕಾರಣದಿಂದ ಅವರು ಜಮೀನೆಲ್ಲ
ಮೇಡಮ್, ನಾನು ಫಸ್ಟ್ ಕೂಡ ಚರ್ಚೆ ಮಾಡಿದೆ. ಏನಂತ ಹೇಳಿದೆ ಸರ್? ಫಸ್ಟ್
2,000 ರೂಪಾಯಿ ಕೊಟ್ರು ಪೇಮೆಂಟ್ ಅಂತ ಅದೆಲ್ಲ ವಿಚಾರ. ಗಿಡ ಕೊಟ್ಟಿದ್ದಕ್ಕೆ ಕೈ ತೋಟ ಮಾಡಿ ಹಿಂದ್ಗಡೆ ಅಥವಾ ಜಾಗಿದ್ ಹಿಂದ್ಗಡೆ ಮಾಡಿ ಅಥವಾ ಮನೆ ಮುಂದ್ಗಡೆ ಇದ್ರೆ ಮನೆ ಮುಂದ್ಗಡೆ ಮಾಡಿ ಅಂತ ಅದು ಚೆನ್ನಾಗಿದೆಯಾ?
ಹಿತ್ತಲಲ್ಲಿ ಮನೆ ಮುಂದ್ಗಡೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಮಾಡಿ.
ಕೊಟ್ಟ ಮೇಲೆ ಅದು ಸರಿಯಾದ ರೀತಿಲಿ ಉಳಿಸ್ಕೋಬೇಕು ಅಂತ ನಾವು ಭಾವನೆ.
ಚೆನ್ನಾಗಿ ಚೆನ್ನಾಗಿದೆ, ಗಿಡಗಳು ಚೆನ್ನಾಗಿದೆ,
ಚೆನ್ನಾಗಿದ್ರೆ ಸರಿ, ಎಲ್ಲಾ ಕಡೆ ಚೆನ್ನಾಗಿದ್ರೆ ಸರಿ.
ಎಲ್ಲರೂ ಗಿಡ ಇದೆ ಮೇಡಮ್.
ನೀವು ನಾಲ್ಕು ಜನ ಕೇಳಿ.
ಕೂಡ ಚೆನ್ನಾಗಿಲ್ಲ, ಅದಕ್ಕೆ
ಮೇಂಟೈನ್ ಮಾಡ್ಬೇಕು.
ಘೋಷಣೆ ಅದು ಪಂಚಾಯತಿ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಅದಕ್ಕೆ ನಿರ್ವಹಣೆ ಅದನ್ನೇ ನೀವು ಕೇರ್ ಮಾಡ್ಬೇಕು.
ಹಾಗಾದ್ರೆ ಕೊಟ್ಟು ಕೊಟ್ಟಿದ್ದಕ್ಕೆ ನಮ್ಮೇ ಕೊಟ್ಟು ನಾವೇ ಮಾಡ್ಕೋಬೇಕು ಅದನ್ನ.
ಸರ್, ಈಗ ಮೇಡಮ್ ಏನು ಹೇಳ್ತಾರೆ ಅಂದರೆ, ಕೊಟ್ಟಂಥ ಸಸಿಗಳನ್ನ ಗ್ರಾಮ ಪಂಚಾಯತಿ ಯಾವುದೇ ಒಂದು ಕಾಮಗಾರಿ ಮಾಡ್ಕೊಳ್ಳಿ, ಕೊಟ್ಟಿಗೆ ಮಾಡ್ಕೊಳ್ಳಿ, ಇಲ್ಲ ಕೈತೋಟ ಮಾಡ್ಕೊಳ್ಳಿ, ಸೋಪಿಟ್ ಮಾಡ್ಕೊಳ್ಳಿ, ಕುರಿ ಕೊಟ್ಟಿಗೆ ಮಾಡ್ಕೊಳ್ಳಿ, ಧ್ಯಾನ ಕೊಟ್ಟಿಗೆ ಮಾಡ್ಕೊಳ್ಳಿ, ಏನೇ ಮಾಡ್ಕೊಂಡ್ರು ಕೂಡ ಕನಿಷ್ಠ ಪಕ್ಷದ 5 ವರ್ಷ ಇರಲೇಬೇಕು. ಫಲಾನುಭವಿಗೆ ಅಕೌಂಟ್ ಹೋಗುತ್ತೆ. ನಿಮ್ಮ ಆಸ್ತಿ ಅದು, ಗ್ರಾಮ ಪಂಚಾಯತ್ ಆಸ್ತಿ ಅಲ್ಲ ಅಲ್ವಾ? ನೀವೇನು ಅದನ್ನೇನು ನಿಮಗೆ ಕೊಟ್ಟಿದ್ದೀವಿ ಹೇಳಿ, ಅದನ್ನು ನಿಮ್ಮ ಆರ್ಥಿಕನ ಸಬಲೀಕರಣ ಕೊಡಲಿ ಅಂತೇಳಿ ಅಷ್ಟೇ. ನಿಂಬೆ ಕೊಟ್ಟಿರೋದು, ನಿಂಬೆ ಗಿಡಗಳೇನೋ ನಿಂಬೆ ಹಣ್ಣು ಬಿಡ್ತು ಅಂದಾಗ ಮಾರಾಟ ಮಾಡೋಕ್ಕೆ ಸಾಧ್ಯ ಇದೆ. ದಾಳಿಂಬೆ ಕೊಡ್ತೀವಿ, ದಾಳಿಂಬೆ ನೀವು ಪೋಷಣೆ ಮಾಡೋದು, ಅದನ್ನು ಕಾಪಾಡ್ಕೊಂಡ್ರೆ ನೀವು ಒಂದಿಂದ 2 ವರ್ಷ ದಾಳಿಂಬೆ ಹಣ್ಣು ಬಿಡುತ್ತೆ, ಅದು ನೀವೇನು ಮಾಡ್ಬೋದು, ಮಾರಾಟ ಮಾಡ್ಬೋದು. ಯಾರಿಗೆ ಆಸ್ತಿ ಅದು? ನಿಮ್ಮ ಗಿಡನ ಬೆಳೆಸೋಕ್ಕೋಸ್ಕರ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.